ವಿಜಯಪುರದಿಂದ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡ್ರಿ. ನಮಸ್ಕಾರ. Maha Samar News Karnataka, ನ್ಯಾಯದ ಪರ ನಮ್ಮ ಧ್ವನಿ. ಪಿಂಚಣಿಗೆ ನ್ಯಾಯ ಕೊಡಿರೆ, ನಿವೃತ್ತ ನೌಕರರ ಹಕ್ಕಿಗಾಗಿ ವೀರ್ ಕುಮಾರ್ ಗಡದ ಎಚ್ಚರಿಕೆ. ವಿಜಯಪುರದಲ್ಲಿ ವಿವಿಧ ಸರ್ಕಾರಿ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸಿರುವ ನಿವೃತ್ತ ನೌಕರರು ಹೆಚ್ಚಿನ ಪಿಂಚಣಿಗಾಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರು. ನಿವೃತ್ತ ನೌಕರರ ಈ ಹೋರಾಟಕ್ಕೆ ಬೆಂಬಲವಾಗಿ ಆಕ್ರೋಶ ವ್ಯಕ್ತಪಡಿಸಿದ ವರ್ಕಿಂಗ್ ಪ್ರೆಸಿಡೆಂಟ್ ವೀರ್ಕುಮಾರ್ ಗಡದ ಮಾತಾಡಿ ಹೇಳಿದ್ರು. ದೇಶದ ನಿರ್ಮಾಣಕ್ಕೆ ತಮ್ಮ ಜೀವನವನ್ನೇ ಅರ್ಪಿಸಿದ ಲಕ್ಷಾಂತರ ನಿವೃತ್ತ ನೌಕರರು ಇಂದು ನ್ಯಾಯಕ್ಕಾಗಿ ಬೀದಿಗೆ ಬರಬೇಕಾದ ಪರಿಸ್ಥಿತಿ ಬಂದಿದೆ. ಪಿಂಚಣಿಯಲ್ಲಿ ಹೆಚ್ಚಳ ಮಾಡುವುದು ಸರ್ಕಾರದ ಕರ್ತವ್ಯ. ಕೇಂದ್ರ ಸರ್ಕಾರ ನಮ್ಮ ಬೇಡಿಕೆಗಳಿಗೆ ತಕ್ಷಣ ಸ್ಪಂದಿಸಬೇಕು. ಅವರು ಮುಂದುವರೆದು ಎಚ್ಚರಿಕೆ ನೀಡಿದ್ರು. ನಿವೃತ್ತ ನೌಕರರ ಕಷ್ಟಗಳನ್ನು ತಪ್ಪಿಸಿ ಹೋಗುವಂತೆ ಮಾಡುವುದಿಲ್ಲ. ಸ್ಪಂದನೆ ಸಿಗದಿದ್ದರೆ ರಾಷ್ಟ್ರವ್ಯಾಪಿ ಹೋರಾಟ ಅನಿವಾರ್ಯ. ದಿಲ್ಲಿ ಚಲೋ ಜೈಲ್ ಭರೋ ಹೋರಾಟಕ್ಕೆ ನಾವು ಸಿದ್ಧ. ಇದು ಕೇವಲ ಮನವಿಯಲ್ಲ, ಇದು ನಮ್ಮ ಹಕ್ಕಿನ ಬೇಡಿಕೆ. ನಿವೃತ್ತ ನೌಕರರು ಪಿಂಚಣಿ ಹೆಚ್ಚಿಸಬೇಕು, ಹಳೆಯ ಪಿಂಚಣಿ ಯೋಜನೆ ಜಾರಿಗೆ ತರು ಎಂಬ ಘೋಷಣೆಗಳೊಂದಿಗೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ರು. Maha Samar News Karnataka, ನ್ಯಾಯದ ಪರ ನಮ್ಮ ಧ್ವನಿ.
ಬೆಂಗಳೂರೊಳಗ ಪ್ರತಿಭಟನೆ ಮಾಡಿದಾಗ ರೈಟಿಂಗ್ ಒಳಗೆ ಬರೆದು ಕೊಟ್ಟಾರ, ನಿಮ್ಮ ಬೇಡಿಕೆ ಜಿನೈನದ ನಾವು ಮಾಡಿಕೊಡ್ತೇವೆ ಅಂತ ರೈಟಿಂಗ್ ಒಳಗೆ ಕೊಟ್ಟಿದ್ದಾರೆ. ಆದ್ರೆ ಇವತ್ತ ಒಂದು ತಿಂಗಳಾಗಿ ಹೋಯ್ತು, ಇನ್ನೂ ಏನು ಅವರು ಕ್ರಮ ತಗೊಳ್ತಾ ಇಲ್ಲ. ಅದಕ್ಕಾಗಿ ನಾವು ಇವತ್ತಿನ ದಿವಸ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ನೋಟಿಸ್ ಕೊಟ್ಟೇವು ನಾವು. ನೀವು ಡಿಸೆಂಬರ್ 3, 4ರೊಳಗ ನಮ್ಮ ಬೇಡಿಕೆ ಈಡೇರಿಸಲಿಲ್ಲ ಅಂದ್ರ ನಾವು ಡಿಸೆಂಬರ್ 3, 4 ದಿಲ್ಲಿ ಒಳಗೆ ಠಿಕಾಣಿ ಹೂಡ್ತೇವು ಅಂತ ಹೇಳಿ. ಠಿಕಾಣಿ ಹೂಡುವುದಂದ್ರೆ ನಾವು ನಮ್ಮ ಬೇಡಿಕೆ ಈಡೇರುತನ ಅಲ್ಲಿಂದ ಹೇಳಂಗಿಲ್ಲ ನಾವು. ನೀವು ನಮಗೆ ಒಂದು ಗುಂಪಾಗಿ ಸೇರಿಸ್ಲಿಕ್ಕೆ ಕೊಡಂಗಿಲ್ಲ. ನೀವು ಹೆಂಗದಿರಿ ಹಂಗೆ ನಾವು ಜಾನ್ರದೇವು. ನಾವು ನಾಲ್ಕು ನಾಲ್ಕು ಮಂದಿ, ಐದೈದು ಮಂದಿ ದಿಲ್ಲಿ ಗಲ್ಲಿ ಗಲ್ಲಿ ಒಳಗೆ ಕೂತ್ಕೋತೇವು, ಬೋರ್ಡ್ ಹಿಡಿಯೋರ್ ಕಡೆ ಕೂತ್ಕೋತೇವು, ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ ನಾವು. ಆ ರೀತಿ ನಾವು ಹೋರಾಟ ಮಾಡ್ತೇವೆ ದಿಲ್ಲಿ ಒಳಗ. ನಮ್ಮನ್ನು ಒಂದ್ ಕಡೆ ಸೇರ್ಸ್ಲಾಕ ಅವಕಾಶ ಕೊಡಂಗಿಲ್ಲ, ಪರ್ಮಿಷನ್ ಕೊಡಂಗಿಲ್ಲ. ಆದ್ರೆ ನಾವೇನ್ ಮಾಡ್ತೇವೆ, ಒಂದೊಂದು ಗಲ್ಲಿ ಗಲ್ಲಿ ಒಳಗ್ ನಿಂತ್ಕೊಂಡು ನಾಲ್ಕ್ ನಾಲ್ಕು ಮಂದಿ, ಐದೈದು ಮಂದಿ ನಿಂತ್ಕೊಂಡು ಹೋರಾಟ ಮಾಡ್ತೇವೆ ನಾವು. ಆದ್ರ ನಮ್ ಬೇಡಿಕೆ ಈಡೇರಿಸಲೇಬೇಕು. ನಾವು ಅದಕ್ಕೆ ಹೇಳ್ತಾ ಇದ್ದೇವು, ನೀವು ನಮ್ಮ ವಂತಿಗೆ ಹಣ ಅದ, ನಮ್ಮ ವಂತಿಗೆ ಹಣದಿಂದಲೇ ನಮಗ್ ಪೆನ್ಷನ್ ಕೊಡುದದ. ನಿಮ್ಮ ಹತ್ರ ನಮ್ಮ ಹಣ ಸರ್ಪ್ಲಸ್ ಅಂತೇಳಿ ಲಕ್ಷಾಂತರ ಕೋಟಿ ಹಣ ನಿಮ್ಮ ಹತ್ರ ಅದ. ಆದ್ರೆ ನೀವು ಈ ನಮ್ಮ ಬಡ ಪಿಂಚಣಿದಾರರಿಗೆ ಪೆನ್ಷನ್ ಕೊಡ್ತಾ ಇಲ್ಲ, ಹೆಚ್ಚು ಮಾಡ್ತಾ ಇಲ್ಲ. ಕಾರಣ ಏನು ಅಂತಂದ್ರ ಇದು ಸೆಲ್ಫ್ ಫಂಡೆಡ್ ಸ್ಕೀಮ್ ಅದ, ಇದ್ರೊಳಗೆ ಇಷ್ಟೇ, ಇದು ಹಿಂಗೆ ಅಂತಾರ. ಯಾವ ಮೂರ್ಖ ಈ ಬಡ DA ಇರ್ಲಾರ್ದ ಪೆನ್ಷನ್ ಅನ್ನ ಮಾಡ್ತಾನ, ಅವ ಹೆಂಗಿರ್ಬೇಕು? ಸರ್ಕಾರ ಸಂವಿಧಾನ ಅಂತ ಹೇಳ್ತೈತಿ, ಹೆಂಗ್ ಹೇಳ್ತಿರ್ಬೇಕು? ಇದನ್ನೆಲ್ಲ ನಾವು ಎಲ್ಲರೂ ವಿಚಾರ ಮಾಡ್ಬೇಕು ಜನ. ಇವತ್ತಿನ ದಿವಸ ರಾಜಕಾರಣಿಗಳಿಗೆ ಪಿಂಚಣಿ ಅದ, ಲಕ್ಷ ಲಕ್ಷ ಹಣ ಪಿಂಚಣಿ ಅದ ಅವ್ರಿಗೆ. ಒಂದ್ಸಲ MLA ಒಂದೇ ತಿಂಗಳಿದ್ರೆ ಆಯ್ತು ಅವ್ರ ಪೆನ್ಷನ್ 50,000. ಎರಡನೇ ಸಲ MLA ಆಗ್ತಾರ, ಮತ್ತೆ 50,000 ಪೆನ್ಷನ್. ಮೂರನೇ ಸಲ ಆಗ್ತಾರ, ಏಳು ಏಳು ಎಂಟೆಂಟು ಸಲ ಆಗ್ತಾರ. ನಮ್ಮ ಜಿಗಜಿಣಗಿ ಸಾಹೇಬ್ರಿಗೆ 7 ಲಕ್ಷ ಪೆನ್ಷನ್ ಅದ ಅಂತ ಸ್ವತಃ ಅವರೇ ಹೇಳ್ಯಾರ. ನೋಡ್ರಿ, ನಾವ್ ಏನ್ ಮಾಡ್ತೇವೆ ಅಂತ ಹೇಳ್ರಿ. ರಾಜಕಾರಣಿಗಳು ಏನ್ ಆಗ್ತಾ ಇದಾರ ಅಂತಾರೆ ನೋಡ್ರಿ. ಸರ್ಕಾರ ಇವತ್ತಿನ ದಿವಸ ನಮಗೆಲ್ಲರಿಗೂ ರೈತ ದೇಶದ ಬೆನ್ನೆಲುಬು ಅಂತಾರ, ಕಾರ್ಮಿಕ ದೇಶ ಕಟ್ಟುವವ ಅಂತಾರ. ಈ ರಾಜಕಾರಣಿಗಳು ನಾವು ಸಮಾಜ ಸೇವೆ ಮಾಡ್ತೇವಂತಾರ. ನೋಡ್ರಿ, ಯಾರಿಗೆ ಬೆಲೆ ಅದ ನೋಡ್ರಿ. ರೈತರು ಮೊನ್ನೆ ಕಬ್ಬಿನ ಹೋರಾಟ ಮಾಡಿದ್ರು, ಅವರಿಗೆ ಬೆಲೆ ಹೆಚ್ಚಿಸ್ಬೇಕಾದ್ರ ಯಾರು ಇರ್ಬೇಕು ಅಂತಂದ್ರ ಸರ್ಕಾರಿ ಸಕ್ಕರೆ ಕಾರ್ಖಾನೆ ಮಾಲೀಕರು ರಾಜಕಾರಣಿಗಳೇ ಅದಾರ. ಅವ್ರ ಕೈವಾಡದಿಂದ ಅದು 3200, 3300 ಆಗಿದೆ ಇವತ್ತಿನ ದಿವಸ. ಅದೇ ರೀತಿ ನಮ್ಮ ಪೆನ್ಷನ್ದೊಳಗನು ನಮ್ಮ ಪೆನ್ಷನ್ ಹಣ ಸರ್ಪ್ಲಸ್ ಇದ್ದಂತ ಹಣ ಬೇರೆ ಬೇರೆ ಯೋಜನೆಗಳಿಗೆ ಬಳಕೆ ಮಾಡ್ಕೋತಾರ ಸರ್ಕಾರ. ಆದ್ರ ನಮಗ ಇವತ್ತಿನ ದಿವಸ 1000, 2000 ಪಿಂಚಣಿ ಒಳಗ ಜೀವನ ಮಾಡ್ಲಿಕ್ಕೆ ಬಿಟ್ಟಾರ. ಇವತ್ತಿನ ದಿವಸ ವೃದ್ಧರಿಗೆ ಅನ್ಯಾಯ ಮಾಡ್ತಾ ಇದಾರ. ನಾವು ಹೋರಾಟ ಮಾಡ್ತಾ ಮಾಡ್ತಾ 10 ವರ್ಷ ಆಯ್ತು ಇವತ್ತಿನ ದಿವಸ. ಅಂದ್ರೆ ನಾವು 60, 10, 70 ವರ್ಷ ದಾಟ್ತಾ ಇದ್ದೇವೆ ಎಲ್ಲರೂ. ಅಂದ್ರೆ ನಮಗ ಸತ್ತ ಮೇಲೆ ಪೆನ್ಷನ್ ಹೆಚ್ಚು ಮಾಡ್ತಾರೋ ಏನೋ ಗೊತ್ತಾಗ್ತಾ ಇಲ್ಲ ಇವ್ರದ್ದು. ಅದ್ರ ಸಲುವಾಗಿ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ವೃದ್ಧರಿಗೆ ಅನ್ಯಾಯ ಮಾಡಿದ್ರ ಈ ರಾಜಕಾರಣಿಗಳಿಗೆ ಉಳಿಗಾಲವಿಲ್ಲ ಅಂತ ಹೇಳಿ ನಾನು ಹೇಳ್ತೀನಿ.
भाई, जरा शांत हो जाओ भाई, जरा शांत हो जाओ। मैं NA मकानदार, EPS 95 पिंचनी का मैं भी एक साथी हूँ। मैं मैकेनिक में 35 साल मैंने सर्विस की है। आज मुझे भी पेंशन सिर्फ जो है 2000 मिलती है। हमारा जो कंट्रीब्यूशन हुआ है वो हर महीना 541 और जो है 1250 हमने कंट्रीब्यूशन दिया है। फिर भी आज हमको हुकूमत वाले इतना सता रहे हैं कि आज ये गरीबों का, ये हमारे मोहताजों का जो है हक मार कर जो है अपनी पेंशन को बढ़ा रहे हैं, मगर हमारे पेंशन को नहीं बढ़ा रहे हैं। इसलिए आज इस जो है ये माध्यम के तरफ से मैं ये नरेंद्र मोदी साहब को और जो है मनसुख मांडविया साहब को और हमारे यहाँ के जो है सिद्धरामैया जी को, इन सबको हाथ जोड़ के विनती करता हूँ, हमारे गरीबों की, हमारे जो बूढ़े लोगों की आवाज को सुनो। ये आवाज हमारी दिल्ली तक जाएगी। अगर ये आवाज न सुनेंगे तो आने वाले महीने में दिसंबर 3 और 4 दिल्ली चलो कार्यक्रम हमने रखा है। जब तक हमारा काम हो गया तो हम खुशी मनाएंगे, आपकी दुआएं हमारे साथ रहेंगे। अगर काम नहीं हुआ तो 3 और 4 पूरी दिल्ली में जो है, चाहे जेल भरो, कोई परवाह नहीं, सब जेल भरेंगे। हमारे को अरेस्ट कर लेके जाने, परवाह नहीं है। हमारे हक के लिए हम तो मर जाएंगे, हमारे भाइयों को, आने वालों को फिर नहीं मिलेगी।
तो हमारे आने वालों को पैसा मिलेगा। इसलिए जो हम दुआ करते हैं भगवान से, अल्लाह से दुआ करते हैं कि भगवान हमारे जो है इन बातों को सुन ले। आपके माध्यम के जरिए से आप ये आवाज़ हमारी दिल्ली तक पहुंचाइए। मैं सारे माध्यम वालों का, सारे जो पेपर वालों, न्यूज वालों का शुक्रिया अदा करता हूँ कि आप हमारी आवाज़ वहाँ तक पहुंचाए।
आवाज दो।
हम एक है।
आवाज दो।
हम एक है।
आवाज दो।
हम एक है। मेरा नाम है यानी मकांतर। मैं बागलकोट डिपो में मैकेनिक बोल के काम करता था। मैं भी सिर्फ जो है 2000 पेंशन ले रहा हूँ।